ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕವ, ನಮ್ಮ ನಾಟಕವ, ನಮ್ಮ ನಾಟಕವ ಕಾಲಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕವ ಕಾಲಗೊಂದು ದಾರ ಕಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕವ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕೈಯಾಗೊಂದ ವಾಚ ಕಟ್ಟಾನೋ, ನಮ್ಮ ನಾಟ ಹುಡುಗ ಕೈಯಾಗೊಂದ ವಾಚ ಕಟ್ಟಾನೋ.
ಅಕ್ಕಾರಿ.
ಏ ಏ ಕಿಸ್ಬಾಯಿ, ಹಳೆ ಊರ್ ಕಿಸ್ಬಾಯಿ.
ಹ್ಞೂ
ಅಲ್ಲಿ ಹೋಗೋರ್ ಬರಾಗ ನಮಸ್ಕಾರ ಮಾಡ್ಕೊಂತ ಹಾಕರ್ರಿ ತಂಗಿರ್ರಿ ಅಂದ್ರೆ ಏನಿದು? ಎಲ್ಲಿ ಯಾರು ನೀನು?
ಅಲ್ರಿ.
ಹಾ, ಎಲ್ರಿ?
ನೋಡ್ರಿ, ನಾವು ಭಾರತ ಹುಟ್ಟಿವ್ರಿ.
ಎಲ್ರಿ?
ಭಾರತ ಹುಟ್ಟಿವ್ರಿ ನಾವು.
ಭಾರತದಾಗ.
ಭಾರತ ಹೆಣ್ಮಕ್ಳಿಗೆ ಏನಂತಾರ್ರಿ? ಹೋಗಾರಿ ಬರಗ ಅಕ್ಕಾರ ತಂಗ್ಯಾರ ಅಂತ ಕರ್ತಾರೆ.
ಅಯ್ಯಯ್ಯ,
ಏ ನೀನ, ಏ ನೀನ ಬರ್ತೇನ್ರಿ ನಾವು ಅನ್ನಂಗಿಲ್ಲ.
ಏ ನೀನ ಮತ್ ಅಕ್ಕಾರ್ರಿ ಅಂದ್ರೆ ಏ ನೀನ?
ಅಲ್ಲ, ಹಿಂಗ್ ಕರ್ಯಾಕ್ ಬರ್ತೇನ್ರಿ ನಾವು.
ಏ ಹಂಗ ಕರೆದು ನೋಡ್ಲ ಮತ್ತ ಪ್ಯಾಂಟ್ ಕಳ್ಕೊಂಡು ಓಡಾಡ್ತಿ.
ಹಾ ಮತ್ರಿ ಅದಕ್ಕ ಅದಕ್ಕ ಕಿಮ್ಮತ್ ಕೊಟ್ಟ ಅಕ್ಕಾರಿ ಅಂತ ಕೇಳಿದೇವ್ರಿ.
ಅಕ್ಕಾರ್ರಿ, ಅಯ್ಯ ಬರ್ರಿ ತಮ್ಮರ್ರಿ.
ಹ್ಞೂ, ನೀವು ಇಲ್ಲಾರನ್ರಿ?
ಹೌದ್ರಿ, ನಾವ್ ಇಲ್ಲವ್ರ.
ಹ್ಞೂ,
ಮತ್ತ ನೀವ್ ಯಾವ್ರವ್ರು?
ನಾವು ದೂರ ದೇಶದವ್ರಿ.
ದೂರ ದೇಶವ್ರ.
ಹ್ಞೂ ರೀ, ಅಪ್ಪಾರ
ಇಲ್ಲಿ ಯಾಕೆ ಬಂದಿರಿ?
ಬಂದಿ, ಎದಕ್ ಬಂದಿ?
ದರ್ಶನಕ್ಕೆ ಬಂದೇವ್ರಿ.
ಅಯ್ಯೋ, ಅಪ್ಪಾರ ದರ್ಶನ ಬಂದ್ರೆ ನೀವು, ನಾವು ಅದಕ್ಕ ಬಂದೇವ್ ನೋಡ್ರಿ.
ಹ್ಞೂ ರೀ.
ಅಯ್ಯೋ ಅಯ್ಯ, ಏನಾಗತ್ಲಿ? ಅಲ್ಲ, ಬರ್ಬಾರ ಈಗ ಬಂದಿನಂತ ಹೇಳಕ್ ಚಾಲು ಮಾಡಿ ಅಪ್ಪಾರ ದರ್ಶನಕ್ಕೆ ಬಂದ ಮಟ್ಟಕ್ಕೆ ಬಂದ ಅಳೋಂಗಿಲ್ಲ ಇಲ್ಲಿ. ಅದ್ ಏನಂತ ಮೊದಲು ಬಿಚ್ಚಿ ಹೇಳು.
ನಮ್ಮವ್ವ ನಮ್ಮಪ್ಪ ನನ್ನ ಈಟಿರ್ತ ಹಣ ಹೋಗ್ಬಿಟ್ಟಾರ್ರಿ.
ಯಾರವ್ರ? ನಿಮ್ಮವ್ವ ಎಲ್ಲಿ ಹೋಗ್ಯಾರ?
ನಮ್ಮವ್ವ ನಮ್ಮಪ್ಪ ರೀ ಎಲ್ಲಿಗಾರ ಗೊತ್ತಿಲ್ರಿ. ನಾ ದಿಕ್ಕಿಲ್ಲ, ಅನಾಥ ಮಗ ಅದನ್ರಿ.
ಅಯ್ಯಯ್ಯ ಪಾಪ ಅನಾಥ. ಅವನು ಅನಾಥ ಅಂತ ಯಾಕಂತಿ? ಎಲ್ಲಿ ಬಂದೀನಿ, ಯಾವ ಸ್ಥಳದಾಗ ಬಂದಿ? ಅನಾಥ ಗಿನಾಥ ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಈಗ ನಿನ್ಗೆ ಏನ್ ಬೇಕಾಗೈತಿ ಅದನ್ನ ಹೇಳು.
ನಿಮ್ಗೆ ಮದುವೆ ಆಗೈತಲ್ರಿ?
ಮದುವೆ ಯಾಕ?
ಅಂದ್ರ ಮದುವೆ ಆಗಿತ್ತಂದ್ರ
ಯಾಕ ಎಲ್ಲಿ ನೋಡಂಗಿಲ್ಲ, ಮಾತ ಇಲ್ಲ.
ಎಲ್ಲಿ ನೋಡಂಗಿಲ್ರಿ ನಾ ಈಗ.
ಹಾ,
ಎಲ್ಲಿ
ಈಗ ಆ ಶಕ್ತಿ ನಿನ್ನಲ್ಲಿ
ಎಲ್ಲ.
ಎಲ್ಲಿ ನೋಡಂಗಿಲ್ರಿ ಇವ.
ಹಾ
ಎದಕಾರ ಬರ್ಕೊಂಡಿ?
ಯಾಕಂದ್ರ
ಹಾ,
ಈ ಊರಾಗ ಶ್ರೀಕಾಂತ್ ಗೌಡ ತರ ಬರೋದಾರತ್ತಲ್ರಿ.
ಈ ಊರಾಗ ಏ
ನೀವ್ ಅವ್ರ
ಆರ್ಶಕ್ತಿ, ಆರ್ಶಕ್ತಿ, ಆರ್ಶಕ್ತಿ.
ನಮ್ಮನ್ನ ಇಟ್ಕೊಂಡನಲ್ಲ ಅವ. ಏ ಮರ ಕೆಲ್ಸಕ್ಕೆ ಇಟ್ಕೊಂಡನಲ್ಲ.
ಅವ್ರ ಕೆಲ್ಸಕ್ಕೆ ಇಟ್ಕೊಂಡಾರ್ರಿ.
ಹಾ,
ನಮ್ನ ಇಟ್ಕೊಂಡಾರ ಕೌನ್ಸ್ನ್ಯಾಗ ಬಿಡ್ರಲ್ಲ.
ಏ ಹಂಗಿಲ್ಲ, ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ.
ಅಂದ್ರ ನೀವ್ ಅವ್ರ ಮನ್ಯಾಗ
ಮುದ್ರೆ ತಿಕ್ಕೋದು, ಅಗೆ ಹಾಕೋದು, ಅಡಿಗೆ ಮಾಡೋದು.
ಮೇಡಮ್ ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಏ ಏ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ನೀವು ಹಾಕೊಂಡಿದ್ದ ಡ್ರೆಸ್ ಮಾಡು ಫ್ಯಾಷನ್ ನೋಡಿದ್ರ ನೀವು ಗೌಡ್ರಿ ಸೆಕೆಂಡ್ ಸೆಟಪ್ ಅಂತ ಮಾಡಿದ್ನೆ ನೋಡ್ರಿ.
ಏನಾತ? ಹಾ, ಏನ ಏನ
ಗೌಡ್ರಿ ಸೆಕೆಂಡ್ ಸೆಟಪ್ ಅಂತ ಮಾಡಿದ್ನಿ.
ಸೆಟಪ್ಪ ಗಿಟಪ್ಪ ಅಂದಿ ಮಗನಾಗ ಹಲ್ಲ ಉದುರ್ಸ್ತ ನೀನು. ಅಂದ್ರ ಈಗ ನಿನ್ ಕಣ್ಣಿಗೆ ನಾನು ಸೆಟಪ್ ಇಟ್ಕೊಳಕತ್ತೇನು? ಏನ ಇಟ್ಕೊಂಡ್ರ ಒಣ್ಣೆ ಹೆಂಡತಿಗೆ ಇಟ್ಕೊಂಡ್ರ ಇಟ್ಕೊ ಹೋಗ್ತೀನಿ. ಎಲ್ಲ ಸೆಟಪ್ಪ ಗಿಟ್ಟಪ್ಪ ಅಂತ ಹೋದ್ರ ಅವನ ಹಲ್ಲ ಮುರಿದು ಕೈಯಾಗ ಕೊಡ್ತೀನಿ ಮಕ್ಕಳನ್ನ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಮಗ ಕಿಸುಬಾಯಿ
ಹಾ,
ಆರ್ಶಕ್ತಿ ಆರ್ಶಕ್ತಿ.
ನಿಮ್ಮ ಹೆಸರೇನು?
ಪೂರ ಪೂರ ಶಕ್ತಿ ಹೋಗೈತಿದ್ರು.
ನಿಮ್ಮ ಹೆಸರ್ರಿ?
ನನ್ನ ಹೆಸರು ಗೌರಿ ಅಂತ.
ನೋಡ್ರಿ ಗೌರಿ.
ಮತ್ತ ನಿಂದು?
ನೋಡ್ರಿ, ನಮ್ದು ಅಲ್ಲಿ ನಿಮ್ಮ ಮಗಲ್ ಕೈ,
ಚಿನ್ನು ಗೊತ್ತನ್ರಿ, ಚಿನ್ನು ಗೊತ್ತನ್ರಿ.
ಮಗಳಕ್ಕ. ಏ ನಾನು ಅದೇನೋ ಸುಮ್ಮೀರು
ನಮ್ದು ಅಲ್ಲಿ ನಿಮ್ಮ ಮಗಲ್ ಕೈ ಐತ್ರಿ.
ಮಗಳಕನ
ನೋಡ್ರಿ, ನೀವು ಗೌರಿ ಶಾ
ಏನದು? ಹಾ ಹಾ ಏ ಏನ?
ಶಾ, ನೀವು ಗೌರಿ, ನಾ ಗೌರಿ.
ಹಾ, ನಾ ಗೌರಿ.
ದೇವ್ರ ಭಾಳ ಶಾಣ್ಯಾರಿ.
ಶಾನೆ ಶಾನೆ ಇರ್ಬೋದು.
ಯಾಕೆ ಹೇಳ್ರಿ?
ಯಾಕ?
ಗೌರಿ ಪ್ಲಸ್ ಗೌರೀಶ ಜೋಡ್ ಮಾಡ್ಯಾನ ಅಪ್ಪ ನನಗೆ ಆಶೀರ್ವಾದ ಮಾಡ್ಬೇಕು, ಸದಾಶಿವಪ್ಪ ನನಗೆ ಆಶೀರ್ವಾದ ಮಾಡ್ಬೇಕು ಅಲ್ರಿ.
ಗೌರೀಶ. ಹಾ ಹಾ, ಅಂದ್ರೆ ಮಾಡ್ಯಾನ ಮಾಡ್ಯಾನ ಇಲ್ಲ ಎಲ್ಲ ಮಾಡ್ಯಾನ ಹೇಳು.
ನನ್ನ ಹೋಗಿ ಕೆಲ್ಸಕ್ಕೆ ಹಚ್ತೀರೇನ್ರಿ?
ಎಲ್ಲದ
ನಿಮ್ಮ ಗೌರಿ ಮನ್ಯಾಗ್ರಿ
ನಮ್ಮ ಗೌಡ್ರ ಮನೆಯಾಗ ನಿನ್ನ ಕೆಲ್ಸಕ್ಕೆ ಹಚ್ಬೇಕು ಇಷ್ಟೆಲ್ಲ?
ನಾ ಯಾರು ಇಲ್ಲ, ಅನಾಥ ಬದುಕೇನ್ರಿ ಅವ್ವ. ಅವರ ನಿಮ್ಮ ಯಾರು ಹಿಡ್ಕೊಂಡ್ರೆ ನಮಸ್ಕಾರ
ಏ
ಪಾದ ಎರಡು ಪಾದ ಹಿಡ್ಕೊಂಡು ನಮಸ್ಕಾರ ಮಾಡ್ತೀನಿ.
ಬೇಡ ಬೇಡ, ಅಷ್ಟು ದೊಡ್ಡ ಕೆಲಸ ಏನ್ ಮಾಡಕ್ ಹೋಗ್ಬೇಡ.
ಹ್ಞೂನ್ರಿ
ನೀ ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕಿಲ್ಲ, ನಾ ಹಚ್ತೀನಿ.
ಹ್ಞೂನ್ರಿ, ಹಚ್ತೀರಿ.
ನಮ್ಮ ಅಪ್ಪಗೆ ಹೇಳ್ತೀನಿ.
ನಿಮ್ಮ ಅಪ್ಪ ನೋಡ್ರಿ ನಾನು
ಹಾ, ಅವನು ಇನ್ನ ಒಂದ್ ಎರಡು ಮದುವೆ ಮಾಡ್ರ ಸಾಕ, 12 ಮಕ್ಕಳ ಹಡೆ ಹೋಗದಾನ.
ಮಗ.
ಹಾ, ಏನಾಗ ನೋಡಿಲ್ಲ ನೀನು?
ಇಲ್ರಿ.
ಈಗ ಬಂದಿಲ್ಲ, ಇನ್ನು ಮುಂದೆ ನೋಡ್ತೀನಿ.
ಹ್ಞೂನ್ರಿ, ಮುಂದ್ ನೋಡ್ರಿ, ನಾವ್ ಹೆಚ್ಚು ಮುಂದೆ ನೋಡ್ತೀವ್ರಿ.
ಹೌದ್ರ?
ಹ್ಞೂನ್ರಿ, ನಾವ್ ಹೆಚ್ಚು ಮುಂದೆ ನೋಡ್ತೀವ್ರಿ.
ಗೊತ್ತಾಗೈತ್ ನಮಗ, ನಮಗೂ ಗೊತ್ತಾಗೈತಿ.
ಹ್ಞೂನ್ರಿ,
ನೀವು ಮುಂದೆ ಮುಂದೆ ನೋಡಿ ಏನ್ ಮನೆ ಹೊಟ್ಟೆ ಮುಂದೆ ಬರ್ಸ್ಕೊಂಡಿರ.
ಊಟ ಮಾಡಿ 3 ದಿವಸ ಆತ್ರಿ.
ಚಂಡಿಲ್ಲ ಏನಿಲ್ಲ, ಯಾವ
ಅವರ ಏ ಇಲ್ಲ, ಅಪ್ಪ ಜಾಗೈತ್ರಿ, ಏನೋ ಹಂಗ ಮಾತಾಡ್ಬೇಡ್ರಿ.
ಏ ಚಡ್ಡಿ ಗಿಡ್ಡಿ ಇಲ್ಲೇನು ಕ್ಯಾನ್ಸಲ್ ಎಲ್ಲ. ಹಾ ಹಾ ಆಯ್ತು ಬಿಡ, ನಿನಗೆ ಹೇಳ್ತೀನಂತ ನಮ್ಮ ಅಪ್ಪ ಹೇಳಿ ನೀನ್ ಫಿಕ್ಸ್ ಆಗಿ ಇಟ್ಕೊಂಡು ಮಾಡಿನಲ್ಲ
ಊಟ ಮಾಡಿ ಏನಿಲ್ಲ.
ಅಲ್ರಿ, ನಿಮ್ಮ ಅಪ್ಪ ಬರ್ತಕ ನನ್ ಫಿಕ್ಸ್ ಇಟ್ಕೋತೀರ ನೀವು?
ಮಸಾಲ ರೈಸ್. ಏನಪ್ಪ ಬರ್ತಕ?
ನಿಮ್ಮ ಅಪ್ಪ ಬರ್ತಕ ನಾನು ಫಿಕ್ಸ್ ಇಟ್ಕೋತೀರಿ ನೀವು?
ಏ ನಮ್ಮಪ್ಪ ಇಟ್ಕೊಳಿಕಂದ್ರ ನಾ ಹತ್ರ ಬರಕ್ ಹೋಗ್ಬೇಡ ನೋಡ್ ಮತ್ತೆ ಹೇಳ್ತೀನಿ ಈಗ. ಅಂದ್ರ ನಮ್ಮ ಅಪ್ಪ ನೀನು ಗೌಡ್ರ ಮನ್ಯಾಗ ಇಡ್ಲಿಲ್ಲ ಅಂತ
ನೋಡ್ರಿ,
ಏನ್ ಬಾರಗೆತ್ತೀರಿ?
ತಿಳ್ಕೊ, ನನ್ನ ಜೊತೆಗೆ ಬಾಂಡಿ ತೊಳ್ಯಾಕ, ಬಟ್ಟಿ ತೊಳ್ಯಾಕ, ಇದಕ್ಕರ ಇರ್ತೀಲೋ
ಏನ್ ಬಾರಗೆತ್ತೀರಿ?
ಯಾರು ನಿಮ್ಮನ್ನ?
ಏನ್ ಬಾರಗೆತ್ತೀರಿ?
ನನ್ನ ಜೊತೆಗೆ ಇರ್ತೀಯ?
ಹ್ಞೂ ಇರ್ತೇನ್ರಿ. ನೀವು ಹೂ ಅಂದ್ರ ನಿಮ್ ಬಟ್ಟೆ ತೊಳೆದ ಆರಾಕಿ ಇಸ್ತ್ರಿ ಮಾಡಿ ಉಡ್ಸಂದ್ರ ಉಡ್ಸ್ತೀನಿ.
ಹ್ಞೂ ಅಂದ್ರ ತೊಳ್ದ. ಹಾ ಏ ಏನದ?
ಬಟ್ಟೆ ನಮ್ಮ ಮಂದಿ ಭಾಳ ಐತ್ರಿ, ನಮ್ಮ ಮಂದಿ ಐತ್ರಿ
ಅರ್ಬಿ ಉಳ್ಸೋದು ಬೇಡ, ಅರ್ಬಿ ಉಡ್ಸಕ್ ನಾ ಫಿಕ್ಸ್ ಆಗಿವಿ. ಅರ್ಬಿ ಉಡಿಸ್ತೇ ನೀನು?
ನೋಡಿ.
ಏನೇ ಇದ್ರ ಗೇಟ್ ಹೊರಗ ಕೆಲ್ಸ, ಒಳಗಡೆ ಯಾವ ಕೆಲ್ಸ ನೀನು?
ಏನ್ ಹೊರಗೇನ್ರಿ? ಒಂದಿಲ್ಲ ಒಂದು ದಿವಸ ಮೈ गेट अंदर नहीं है तो मेरा नाम गौरीश नहीं.
ಒಂದಿದಿಲ್ಲ ಒಂದು ದಿವಸ ಮೈ ಹಾ ಹಾ
ये बात सच्चा. ನಿಮ್ಮ ಅಪ್ಪ ಬರ್ತಕ.
ಹೊಯ್ಕೋತ ಹೋಗ್ಯಾರೋ ನಮ್ಮಪ್ಪ, ಯಾವ ಬರೋ ಒಟ್ಟು ಒಳಗಡೆ.
ಈಗ ಶಕ್ತಿ ಗೇಟ್ ಬಿಟ್ಟು ಒಳಗಡೆ.
ಹಾ, ಗೇಟ್ ಒಳಗಡೆ ಬರಕ್ ಶಕ್ತಿನೇ ಇಲ್ಲ.
ಶಕ್ತಿ.
ಈ ಮಾತು ಕರೆ ಕರೆ.
ಕರೆ ಕರೆ.
ಕರೆ ಕರೆ.
ಕರೆ.
ಹಾ.
ಅಪ್ಪನ ಸಾಕ್ಷಿ.
ಹೊಡಿ ಹಂಗಾರ.
ನೋಡಿ ಮತ್ತೆ.
ಹೊಡಿ.